Hello guys, welcome back to Kavya's YouTube channel. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ತಪ್ಪದ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಬಂದು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನಲ್ಲಿರುವ ಶ್ರೀ ಗೋಸಾಲ ಚೆನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನದ ದರ್ಶನ ಮಾಡೋಣ ಬನ್ನಿ. ಇವಾಗ ನೀವು ನೋಡಿದ್ದು ಎಂಟ್ರೆನ್ಸು. ಸೊ ಇದು ಇವಾಗ ರಾಜಗೋಪುರನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಮತ್ತೆ ಹೊಸದಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದು ನೂರ ಮೂವತ್ತೈದು ಅಡಿ ಎತ್ತರದಲ್ಲಿ ರಥದ ರೂಪದಲ್ಲಿ ಈ ರಾಜಗೋಪುರ ನಿರ್ಮಾಣವಾಗ್ತಾ ಇದೆ. ಮೂವತ್ತ್ಮೂರು ಅಡಿಯವರೆಗೆ ಕಲ್ಲಿನಿಂದ ನಿರ್ಮಿಸಿ ನಂತರ ಇಟ್ಟಿಗೆಯಲ್ಲಿ ಕಟ್ತಾರಂತೆ. ಸೊ ನೆಕ್ಸ್ಟು ಇವಾಗ ನಾವೇನು ನೋಡ್ತಾ ಇದ್ದೀವಿ, ಆ ಗೋಪುರ ಬಂದು ಇನ್ನೂರ ಹತ್ತು ಅಡಿ ಎತ್ತರದ ರಾಜಗೋಪುರ ಅದು. ಇದು ಫಸ್ಟ್ ಇದ್ದಿದ್ದು ಗೋಪುರ, ಈಗಲೂ ಇದೆ. ಆದರೆ ಅದ್ರ ಮುಂದೆನೇ ಸಹ ಇವಾಗ ನೆಕ್ಸ್ಟ್ ಇನ್ನೊಂದು ರಾಜಗೋಪುರ ನಿರ್ಮಾಣವಾಗ್ತಾ ಇದೆ. ಅದು ನೂರ ಮೂವತ್ತ ಐದು ಅಡಿ ಎತ್ತರದಲ್ಲಿ. ಇದು ಗುಬ್ಬಿಲೆ ತುಂಬ ಫೇಮಸ್ ಆಗಿರೋ ದೇವಸ್ಥಾನ ಶ್ರೀ ಗೋಸಲ ಚೆನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಬಂದು ಮುಜರಾಯಿಗೆ ಸೇರಿರುತ್ತೆ. ಮುಜರಾಯಿ ಅಂದ್ರೇನು ಅಂದರೆ ಗೌರ್ನಮೆಂಟು ಈ ದೇವಸ್ಥಾನನ ವಹಿಸ್ಕೊಂಡಿರುತ್ತೆ. ಸೊ ಈ ದೇವಸ್ಥಾನ ಬಂದು ಡಿ ಸಿ ಅಂಡರು ಯಾರ್ಯಾರು ಇರ್ತಾರೆ, ತಹಸೀಲ್ದಾರ್ ಆಗಿರ್ಬೋದು, ವಿ ಎಗಳಾಗಿರ್ಬೋದು, ಇವರ ಮುಖಾಂತರ ಡಿ ಸಿ ಅವರು ಆದೇಶಗಳನ್ನ ನೀಡಿ ಅಲ್ಲಿಯ ಕೆಲಸ ಕಾರ್ಯಗಳು ಏನಾಗಬೇಕು ಅದನ್ನು ನೆರವೇರ್ಸೋಕ್ಕೆ ಮುಂದಾಗ್ತಾರೆ. ಹಾಗೆ ಅಲ್ಲಿಯ ಯಾವುದೇ ರೀತಿಯ ಕೆಲಸಗಳಿರ್ಬೋದು, ಅಲ್ಲಿ ಸುತ್ತಮುತ್ತ ದೇವಸ್ಥಾನಕ್ಕೆ ಒಳಗೊಂಡಿರುವ ಜಾಗ ಏನಿರುತ್ತೆ ಅದನ್ನು ಯಾವ ರೀತಿ ಬಳಸ್ಕೋಬೇಕು, ಇದರಿಂದ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆಗಳಾಗದೆ, ಯಾರಾದರೂ ಭಕ್ತಾದಿಗಳು ಉಂಡಿಗೆ ದುಡ್ಡು ಹಾಕಿದ್ದಲ್ಲಿ ಆ ದುಡ್ಡನ್ನು ಯಾವ ರೀತಿ ದೇವಸ್ಥಾನದ ಅಭಿವೃದ್ಧಿಗೆ ಬಳಸ್ಕೋಬೇಕು ಅನ್ನೋದನ್ನ ಇಲ್ಲಿ ಡಿ ಸಿ ಅವರು ತೀರ್ಮಾನ ಮಾಡ್ತಾರೆ. ಸೊ ಹಾಗಾಗಿ ಮುಜರಾಯಿ ಅಂದರೆ ಇದು ಗೌರ್ನಮೆಂಟ್ಗೆ ಸೇರಿರೋ ಜಾಗ. ಅದು ಏನೇ ಆಗು ಹೋಗುಗಳು ಅಲ್ಲಿ ಏನೇ ಕೆಲಸ ಕಾರ್ಯಗಳಾಗಬೇಕು ಅಂದ್ರೂ ಸಹ ಅದು ಸರ್ಕಾರದ ಆದೇಶದ ಮುಖಾಂತರವೇ ಆಗಬೇಕು. ಅದನ್ನೇ ಮುಜರಾಯಿ ಅಂತ ಕರೀತಾರೆ. ನೋಡಿದ್ರಲ್ಲ ಎಷ್ಟು ವಿಶಾಲವಾಗಿದೆ ಜಾಗ ಅಂತ ಹೇಳಿ, ತುಂಬಾ ವಿಶಾಲವಾಗಿದೆ ಈ ದೇವಸ್ಥಾನ. ಅದರ ಸುತ್ತಮುತ್ತ ಜಾಗ ಇರ್ಬೋದು, ಎಷ್ಟು ಚೆನ್ನಾಗಿ ಅವರು ಮೇಂಟೆನೆನ್ಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಷ್ಟು ನೀಟಾಗಿದೆ ದೇವಸ್ಥಾನ, ಅಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಸ್ವಚ್ಛತೆನ ಕಾಪಾಡ್ತಾರೆ ಅಂತಲೇ ಹೇಳ್ಬೋದು ದೇವಸ್ಥಾನದಲ್ಲಿ. ಮತ್ತು ಇವಾಗ ಪೂಜೆಯ ಸಮಯ, ನಾವು ಹೋಗಿದ್ದಿದ್ದು ಒಂದು ಗಂಟೆ ಆಗಿತ್ತು. ಒಂದು ಗಂಟೆಗೆ ಓಪನ್ ಮಾಡ್ತಿದ್ದಾರೆ. ಸೊ ಪೂಜೆನ ನೀವೇ ನೋಡಿ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ.
ನೋಡಿದ್ರಲ್ಲ ಗುಬ್ಬಿಯಪ್ಪ ದೇವಸ್ಥಾನನ. ಆ್ಯಕ್ಚುಲಿ ಇದನ್ನು ಗುಬ್ಬಿಯಪ್ಪ ದೇವಸ್ಥಾನ ಅಂತ ಹೇಳಿ ಕರೀತಾರೆ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ನೀವು ಯಾವುದೇ ಸಮಯದಲ್ಲೋಗಿ ನೀವು ಪ್ರತಿದಿನ ಇದೇ ರೀತಿ ಅಲಂಕಾರನ ನೋಡ್ಬೋದು. ನೀವು ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಈ ರೀತಿ ಎಲ್ಲ ಇಲ್ಲ, ಪ್ರತಿದಿನ ಇಷ್ಟೇ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿರ್ತಾರೆ. ಇದು ದಾಸೋಹಕ್ಕೆ ಹೋಗುವ ದಾರಿ. ಮಧ್ಯಾಹ್ನ ಒಂದರಿಂದ ಮೂರು ಗಂಟೆಗಳ ಕಾಲ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಸೊ ಪ್ರತಿದಿನ ಇರುತ್ತೆ, ಆದರೆ ಒಂದು ದಿನ ಇರೋದಿಲ್ಲ. ಶಿವರಾತ್ರಿಯ ಸಮಯದಲ್ಲಿ ಇಲ್ಲಿ ಊಟದ ವ್ಯವಸ್ಥೆ ಇರೋದಿಲ್ಲ. ಇದು ಕೂಡ ದೇವಸ್ಥಾನಕ್ಕೆ ಸೇರಿರುವ ಜಾಗ. ಅಲ್ಲಿ ಮುಂದೆ ಕಾಣ್ತಾ ಇರೋದು ಚೌಟ್ರಿ. ಅದರೊಳಗಡೆ ಹೋದಾಗ ಊಟದ ವ್ಯವಸ್ಥೆ ಇರುತ್ತೆ. ಮತ್ತು ಅಲ್ಲಿಯ ಊಟ ಬಂದು ಪಾಯಸ ಮತ್ತು ಬೂಂದಿ, ಅನ್ನ ಸಾಂಬಾರು ತಿಂದ ನಂತರ ನಾವು ಅಲ್ಲಿಂದ ಹೊರಟ್ವಿ. ಸೊ ನೆಕ್ಸ್ಟು ನಾನು ನಿಮಗೆ ಅಲ್ಲಿ ಚೌಟ್ರಿ ಇದೆ, ಅದನ್ನು ಸಹ ತೋರಿಸ್ಕೊಡ್ತೀನಿ ನೋಡಿ. ಇದೇ ಚೌಟ್ರಿ. ಅವಾಗೆಲ್ಲ ಇಲ್ಲಿ ಮದುವೆ ಮತ್ತು ನಾಮಕರಣಗಳು ಮಾಡ್ತಾಯಿದ್ರಂತೆ, ಈಗಲೂ ಸಹ ಮಾಡ್ತಾರೆ. ಸೊ ಇವಾಗ ಇದು ನೋಡ್ತಾ ಇರೋದು ನೀವು ಕಲ್ಯಾಣಿ. ಕಲ್ಯಾಣಿ ಹೆಸರು ಬಂದು ಪಾಪನಾಶಿನಿ. ಸೊ ಕ್ಲೋಸ್ ಮಾಡಿದ್ದಾರೆ, ಹಾಗಾಗಿ ನಾನು ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಹೀಗೆ ನಾನು ತೋರಿಸ್ಕೊಡ್ತೀನಿ ಒಳಗಡೆ ಎಲ್ಲ. ಇದು ತುಂಬ ದೊಡ್ಡ ಕಲ್ಯಾಣಿನೇ, ನೋಡ್ಬೋದು ನೀವು ಎಷ್ಟು ವಿಶಾಲವಾಗಿದೆ ಅಂತ ಹೇಳಿ. ಸೊ ನೋಡಿದ್ರಲ್ಲ ಈ ದೇವಸ್ಥಾನ ಎಷ್ಟು ವಿಶಾಲವಾಗಿದೆ ಅಂತ ಹೇಳಿ, ತುಂಬಾ ಚೆನ್ನಾಗಿದೆ. ನೀವು ತುಮಕೂರು ಸೈಡ್ ಬಂದಾಗ ಒನ್ಸ್ ಈ ದೇವಸ್ಥಾನನ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋಸ್ಗಳನ್ನ ನೋಡಬೇಕಾದ್ರೆ ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನನ್ನ ಯಾವುದೇ ಹೊಸ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ್ರು ಅದು ಫಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಸಿಗುತ್ತೆ. So thanks for watching, take care, bye.